Hi friends, welcome to my channel. ಇವತ್ತು ಗೌರಿಗಣೇಶ ಹಬ್ಬ. ಸೊ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಹ್ಯಾಪಿ ಗೌರಿಗಣೇಶ ಹಬ್ಬ. ಇನ್ನೊಂದು ಗೌರಿಗಣೇಶ ಹಬ್ಬ ಅಂದಿದ ತಕ್ಷಣ ನಮಗೆ ನೆನಪಾಗೋದು ಕಡುಬು. ಸೊ ಇವತ್ತು ನಾನು ಕಡುಬು ಮತ್ತು ಇನ್ನು ಗೋಧಿ ಪಾಯಸ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ಗೋಧಿ ಪಾಯಸ ನನಗೆ ಇಷ್ಟ. ಸೊ ಹಾಗೆ ಕಡುಬು ಆಬ್ವಿಯಸ್ಲಿ ನಾವು ಮಾಡಲೇಬೇಕು. ಸೊ ನೈವೇದ್ಯಕ್ಕೆ ಬೇಕಾಗತ್ತೆ ಅಂತ ಹೇಳಿ ನಾನು ಕಡುಬು ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಅದನ್ನು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ನಾನು ಫಸ್ಟ್ಗೆ ಕಡಲೆ ಬೀಜ ತಗೊಂಡು ಹುರಿದು ಇಟ್ಕೋತಾ ಇದ್ದೀನಿ ಸೈಡ್ಗೆ. ಸೊ ಇದಾದ ನಂತರ ಒಂದು ಪ್ಲೇಟ್ಗೆ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ, ಯಾಕಂದರೆ ಸಿಪ್ಪೆ ಸುಲಿಬೇಕಲ್ಲ. ಸೊ ಹಾಗಾಗಿ ಇನ್ನೊಂದು ಕಡೆ ಸ್ವಲ್ಪ ಕಡಲೆಪಪ್ಪು ಹಾಕ್ಕೊಂಡು ಅದನ್ನು ಕೂಡ ಹುರ್ಕೋತಾ ಇದ್ದೀನಿ. ಇದನ್ನು ತುಂಬ ಲೈಟಾಗಿ ಹುರ್ಕೊಂಡ್ರೆ ಸಾಕು, ತುಂಬ ಹುರ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಸೊ ಇದನ್ನು ತಗೊಂಡು ನಾನು ಸೈಡ್ಗೆ ಇಟ್ಕೊಂಡು ಆದಮೇಲೆ ಎಳ್ಳು ಮತ್ತು ಗಸಗಸೆ ಕೂಡ ಹಾಕ್ಕೊಂಡು ಹುರ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಾವು ಈ ಹೂರಣನ ಬೇಕಾದರೆ ಒಂದಿನ ಮುಂಚಿತವಾಗಿಯೇ ಮಾಡಿಟ್ಕೋಬೋದು. ಸೊ ಇದೇನು ಹಾಳಾಗಲ್ಲ. ಬೇರೆಯವರೆಲ್ಲನೂ ಸ್ಟೀಮ್ ಥರ ಮಾಡೋದು ಎಲ್ಲ ಮಾಡ್ತಾರೆ. ಸೊ ಆ ಥರ ಏನು ಅವಶ್ಯಕತೆ ಇಲ್ಲ. ನಾವೆಲ್ಲನೂ ಈ ರೀತಿಯಾಗಿ ಮೊದಲೇ ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಂಡು ಮತ್ತು ಇದ್ರ ಜೊತೆಗೆ ಹಸಿ ಕಾಯಿ ತುರಿ ಇಲ್ಲ ಅಂತಂದರೆ ಒಣಗಿದ್ದು ಹಾಕ್ಕೊಂಡು ಆವಾಗವಾಗ ಪ್ರಿಪೇರ್ ಮಾಡಿಕೊಂಡು ಯಾವಾಗ ಬೇಕೋ ಆವಾಗ ತಿಂತೀವಿ. ಸೊ ನೋಡಿ, ನಾನು ಕಡಲೆ ಬೀಜ ಮತ್ತು ಹುರ್ಗಡ್ಲೆ ಎಲ್ಲನೂ ಹುರ್ಕೊಂಡಿದ್ದೀನಿ. ಈ ಕಡೆಗೆ ಬಂದುಬಿಟ್ಟು ಗಸಗಸೆ ಮತ್ತು ಬಿಳಿ ಎಳ್ಳು ಕೂಡ ಹುರ್ಕೊಂಡು ಸೈಡ್ಗೆ ಇಟ್ಕೋತಾ ಇದ್ದೀನಿ. ಮತ್ತು ನಾನು ಅಕ್ಕಿ ಹಿಟ್ಟನ್ನ ನಾನೇ ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡೆ. ಸೊ ಶಾಪಲ್ಲೆಲ್ಲ ಏನಕ್ಕೆ ತೊಗೊಂಡು ಬರೋದು ಅಂತ ಹೇಳಿಬಿಟ್ಟು ನಾನೇ ಒಂದೆರಡು ದಿನ ಮುಂಚಿತವಾಗಿ ಅಕ್ಕಿನ ತೊಳೆದ್ಬಿಟ್ಟು ಒಣಗಿಸಿದ್ದೆ, ನೆರಳಲ್ಲಿನೇ ಒಣಗಿಸಿದ್ದೆ ಮನೆ ಒಳಗಡೆನೆ. ಸೊ ಅದನ್ನು ಮಿಷನ್ಗೆ ಕೊಟ್ಟು ಕಳಿಸಿದ್ದೆ, ಅವರು ಹಾಕ್ಸ್ಕೊಂಡು ಬಂದಿದ್ದಾರೆ. ಸೊ ಇದು ಸ್ವಲ್ಪ ಜಾಸ್ತಿ ಹಾಕ್ಸ್ಕೊಂಬಂದರೆ ನಾವು ಇನ್ನೂ ಬೇರೆ ಐಟಮ್ಸ್ ಎಲ್ಲನೂ ಮಾಡ್ಕೋಬೋದಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಸ್ಕೊಂಡು ಬಂದಿದ್ದರು. ಆ್ಯಂಡ್ ನಾನು ಸ್ವಲ್ಪ ಹಪ್ಳನೂ ಮಾಡೋಣ ಅಂತ ಹೇಳಿಬಿಟ್ಟು ಹಪ್ಪಳ ಕೂಡ ಈ ರೀತಿಯಾಗಿ ಕರಿದು ಇಟ್ಕೋತಾ ಇದ್ದೀನಿ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇವತ್ತು ಹಬ್ಬ ಅಲ್ವಾ. ಸೊ ಹಾಗೆ ನಮಗೆ ತುಂಬ ಜನ ನಾವು ಯಾರನ್ನ ನಂಬ್ತೀವೋ ಅವರೇ ನಮಗೆ ಮೋಸ ಮಾಡೋರು ಇರ್ತಾರೆ. ಸೊ ಮೋಸ ಮಾಡೋರ ಹತ್ರ ನಾವು ಎಷ್ಟು ಜಾಗ್ರತೆಯಾಗಿರ್ಬೇಕಂತಂದರೆ ನಿಜವಾಗ್ಲೂ ನಮಗೆ ಗೊತ್ತಾಗಲ್ಲ ಅವ್ರು ನಮಗೆ ಮೋಸ ಮಾಡೋಕ್ಕೇ ಹೊರಟಿದ್ದಾರೆ ಅಂತ. ಅಷ್ಟೊಂದು ನಂಬಿಸಿ ಮೋಸ ಮಾಡ್ತಾರೆ. ನಮ್ಮ ಬೆನ್ನಿಂದ್ಗಡೆನೇ ಅದೇನು ನಮ್ಮ ಹತ್ರ ಚೆನ್ನಾಗಿದ್ಕೊಂಡು ನಮ್ಮ ಬೆನ್ನಿಂದನೇ ಚೂರಿಯಲ್ಲಿ ಚುಚ್ಚೋ ಜನ ಈಗಂತೂ ಇರೋದು. ಸೊ ಇನ್ನೊಂದು, ಬೇರೆಯವ್ರನ್ನಾದರೂ ನಾವು ನಂಬಿಡ್ಬೋದು, ನಮ್ಮ ಅಕ್ಕಪಕ್ಕದಲ್ಲಿರೋರು ನಮ್ಮ ಸಂಬಂಧಿಕರನ್ನೇ ನಾವು ನಂಬೋಕ್ಕೆ ಆಗಲ್ಲ. ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ಇದಂತೂ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ ನನಗೆ ಅಂತಲೇ ಹೇಳ್ಬೋದು. ಮತ್ತು ನೋಡಿ, ನಾನು ಹುರ್ಕೊಂಡು ಇಟ್ಕೊಂಡಿದ್ನಲ್ಲ.
ಸೊ ಅದನ್ನೆಲ್ಲನೂ ನಾನು ಈ ರೀತಿಯಾಗಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಮತ್ತು ಬೆಲ್ಲನೂ ಕೂಡ ಪುಡಿ ಮಾಡಿ ಇಟ್ಕೊಂಡೆ. ಈಗ ಮಿಕ್ಸಿಗೆ ನಾನು ಕಡಲೆಪಪ್ಪು ಮತ್ತು ಕಡಲೆ ಬೀಜ, ಬೆಲ್ಲ ಮೂರನ್ನು ಕೂಡ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಎಳ್ಳು ಮತ್ತು ಗಸಗಸೆನೂ ಹುರ್ಕೊಂಡಿದ್ನಲ್ಲ, ಅದನ್ನು ಕೂಡ ತುಂಬ ಗ್ರೈಂಡ್ ಮಾಡಬಾರ್ದು, ಒಂದು ರೌಂಡ್ ಎರಡು ರೌಂಡ್ ಸುತ್ತಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾವು ಮಾಡ್ಕೋಬೇಕಾದಾಗ ಕಾಯಿ ತುರಿನ ಸೇರಿಸ್ಬಿಟ್ಟು, ಸೊ ಆವಾಗಲೇ ಬೇಕು, ಆವಾಗ ನಾವು ಇದನ್ನು ಒಂದು ಡಬ್ಬಿಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ದಿನ ಇರುತ್ತೆ. ಸೊ ಯಾರಾದರೂ ಮನೆಗೆ ಬಂದಾಗ ನಾವು ಸಡನ್ನಾಗಿ ಎಲ್ಲನೂ ಇದನ್ನು ಮಾಡಿಕೊಡ್ಬೋದು. ಹಾಗೆಯೇ ನಾನು ಗೋಧಿ ಪಾಯಸ ಕೂಡ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಗೋಧಿ ಪಾಯಸ ಮಾಡೋದಕ್ಕೆ ನಾನು ಮೊದಲಿಗೆ ಗೋಧಿನ ಹುರ್ಕೊಳ್ತಾ ಇದ್ದೀನಿ, ಗೋಧಿ ನುಚ್ಚನ್ನ ಹುರ್ಕೊಳ್ತಾ ಇದ್ದೀನಿ. ಈ ರೀತಿ ನನಗೆ ಗೋಧಿ ಪಾಯಸ ಅಂದರೆ ಸ್ವಲ್ಪ ಚೆನ್ನಾಗಿ ಇಷ್ಟ ಆಗುತ್ತೆ. ಸೊ ಮತ್ತು ನೈವೇದ್ಯಕ್ಕೂ ಆಗತ್ತೆ ಅಲ್ವಾ ಅಂತ ಹೇಳಿಬಿಟ್ಟು ನಾನು ಮಾಡೋಣ ಅಂತ ಹೇಳಿ ಹುರಿದಿಟ್ಕೊತಾ ಇದ್ದೀನಿ. ಇದು ಹುರಿದು ಸೈಡ್ಗೆ ಇಟ್ಕೊಂಡು ಆದಮೇಲೆ ಮತ್ತು ನಾನು ಅದೇ ಪ್ಯಾನ್ಗೆ ಅದೇ ಇದರಲ್ಲಿನೇ ಸ್ವಲ್ಪ ಎಣ್ಣೆನೂ ಹಾಕಿಬಿಟ್ಟು ಅದರೊಳಗಡೆ ಡ್ರೈ ಫ್ರೂಟ್ಸನ್ನು ಹಾಕಿ ದ್ರಾಕ್ಷಿ, ಗೋಡಂಬಿ ಮತ್ತು ಇದು ಬಾದಾಮು ಎಲ್ಲನೂ ಹಾಕಿ ಅದನ್ನು ಕೂಡ ಹುರಿದಿಟ್ಕೊಳ್ಳೋಣ ಸೈಡ್ಗೆ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಹುರಿದು ಇಟ್ಕೋತಾ ಇದ್ದೀನಿ. ಇನ್ನೊಂದು, ಮೋಸ ಮಾಡೋರು ಇರ್ತಾರೆ, ಹಾಗೆ ನಂಬಿಕೆ ದ್ರೋಹ ಮಾಡೋರು ಇರ್ತಾರೆ. ಮೋಸಕ್ಕೂ ನಂಬಿಕೆ ದ್ರೋಹಕ್ಕೂ ಕೂಡ ತುಂಬ ಡಿಫ್ರೆನ್ಸ್ ಇದೆ. ಸೊ ಎರಡೂ ಒಂದೇ ಅಲ್ಲ. ಮೋಸ ಮಾಡಿರೋರನ್ನ ಬೇಕಾದರೆ ಕ್ಷಮಿಸ್ಬೋದು, ಆದರೆ ನಂಬಿಕೆ ದ್ರೋಹ ಮಾಡಿರೋರನ್ನ ನಿಜವಾಗ್ಲೂ ಕ್ಷಮಿಸೋಕ್ಕಾಗಲ್ಲ. ಈವನ್ ಅವ್ರು ಸಾರಿ ಕೇಳಿದ್ರು ವೇಸ್ಟು. ಯಾಕಂತಂದರೆ ನಮಗೆ ಅವ್ರು ಮಾಡಿರೋ ನಂಬಿಕೆ ದ್ರೋಹನ ಕ್ಷಮಿಸೋ ಅಷ್ಟು ದೊಡ್ಡ ಗುಣ ನಿಜವಾಗ್ಲೂ ಬರಲ್ಲ. ಬೇಕಾದರೆ ಮೋಸನ ಬೇಕಾದರೆ ನಾವು ಕ್ಷಮಿಸ್ಬಿಟ್ಟು ಮತ್ತೇನೋ ಅವ್ರನ್ನ ಇದು ಮಾಡ್ಕೋಬೋದು, ಬಟ್ ನಂಬಿಕೆ ದ್ರೋಹನ ಮಾತ್ರ ಕ್ಷಮಿಸೋಕ್ಕೆ ಆಗಲ್ಲ. ಅದು ಕೂಡ ಯಾರು ನಮಗೆ ನಂಬಿಕೆ ದ್ರೋಹ ಮಾಡ್ತಾರೆ ಹೇಳಿ? ನಾವು ಯಾರನ್ನ ತುಂಬ ಚೆನ್ನಾಗಿ ನಂಬಿರ್ತೀವೋ ಸೊ ಅವರೇ ಮಾಡ್ತಾರೆ, ಅವ್ರಿಗೆ ಅಲ್ವಾ ಸಾಧ್ಯ ಆಗತ್ತೆ ಸೊ ನಂಬಿಕೆ ದ್ರೋಹ ಮಾಡೋಕ್ಕೆ. ಯಾಕಂತಂದರೆ ನಾವು ನಂಬಿದ್ರೇ ತಾನೇ ಅವರು ದ್ರೋಹ ಮಾಡೋಕ್ಕಾಗತ್ತೆ. ನಾವು ನಂಬೇ ಇಲ್ಲ ಅಂತಂದರೆ ನಿಜವಾಗ್ಲೂ ಅವ್ರಿಗೆ ದ್ರೋಹ ಮಾಡೋಕ್ಕಾಗಲ್ವ, ಆಗಲ್ಲ ಅಲ್ಲ. ಸೊ ಹಾಗಾಗಿ ಈಗಿನ ಕಾಲದಲ್ಲಂತೂ ಯಾರು ನಂಬಬೇಕು ಯಾರು ನಂಬಾರ್ದು ಅಂತಲೇ ಗೊತ್ತಿಲ್ಲ. ಸೊ ಆದಷ್ಟು ತುಂಬ ಕೇರ್ಫುಲ್ಲಾಗಿ ಇರಬೇಕು ನಾವು. ಸೊ ನಾವಾಯಿತು, ನಮ್ಮ ಕೆಲಸ ಆಯಿತು, ಅಷ್ಟರಲ್ಲೇ ಇರಬೇಕು ಹೊರತು ಯಾರು ಅಷ್ಟೇ ನಮ್ಮವರು ಅವರು ಇವರು ಅವ್ರ ಕಷ್ಟದಲ್ಲಿದ್ದಾರೆ ಆ ಥರ ಎಲ್ಲ ನೋಡೋಕ್ಕೇ ಹೋಗಬಾರ್ದು. ಇನ್ನು ಈ ಕಡೆ ನಮ್ಮ ಹಸ್ಬೆಂಡು ಮಾವಿಂದು ಎಲೆ ಕಿತ್ಕೊಂಬಂದು ತೋರಣ ಮಾಡ್ತಾಯಿದ್ರು. ಸೊ ಇವಾಗ ಇವರು ಮೊದಲೆಲ್ಲನೂ ಪೊರ್ಕೆ ಬರುತ್ತಲ್ಲ, ಪೊರ್ಕೆ ಕಡ್ಡಿಯಲ್ಲಿ ಇದು ಮಾಡ್ತಾಯಿದ್ರು, ಪೋಣಿಸ್ತಾಯಿದ್ರು. ಈಗ ಈ ಥರ ಸ್ಟೆಪ್ಲರ್ ಮಿಷನ್ ತಗೊಂಡು ಮಾಡ್ತಾರೆ. ಅದನ್ನೇ ನಾನು ಕೇಳ್ತಾ ಇದ್ದೆ, ಈಗ ನಿಮಗೆ ತುಂಬ ಈಸಿ ಆಯಿತಲ್ಲ ಈ ರೀತಿ ಮಾಡೋದ್ರಿಂದ ಅಂತ ಹೇಳಿಬಿಟ್ಟು. ಅವರು ಕೂಡ ಹೌದು ಅಂತ ಹೇಳ್ತಾಯಿದ್ರು. ಆ್ಯಂಡ್ ನಾನು ಗೋಧಿ ಪಾಯಸಕ್ಕಂತಲೇ ಸ್ವಲ್ಪ ಬೆಲ್ಲನ ಕರಗಿಸ್ತಾ ಇದ್ದೆ. ಹಾಗೆಯೇ ಒಂದು ಕಡೆ ಹಾಲೂ ಕಾಯಕ್ಕಿಟ್ಟಿದ್ದೀನಿ. ಯಾಕಂತಂದರೆ ಬೆಲ್ಲದಲ್ಲಿ ಏನಾದರೂ ಕಸ ಆ ಥರ ಇದ್ದರೆ ನಾವು ಶೋಧಿಸ್ಕೊಂಡು ಹಾಕ್ಕೊಂಡ್ರೆ ಕಸ ಎಲ್ಲನೂ ಬರಲ್ಲ. ಸೊ ಹಾಗಾಗಿ ಸ್ವಲ್ಪ ಕರಗಿಸ್ತಾ ಇದ್ದೀನಿ ಬೆಲ್ಲನ. ಇನ್ನು ಈ ಕಡೆ ಹಾಲೂ ಉಕ್ಕಿ ಬಂತು. ಸೊ ಹಾಲು ಕಾದಿದೆ. ಗೋಧಿ ಪಾಯಸ ಮಾಡೋದಕ್ಕೆ ನಾನು ಚೆನ್ನಾಗಿ ತೊಳೆದ್ಬಿಟ್ಟು ಹುರಿದ್ಬಿಟ್ಟು ಆಮೇಲೆ ವಾಟ್ರ್ ಹಾಕಿ ಒಂದೆರಡು ವಿಸಿಲ್ ಬಿಟ್ಟಿದ್ದೆ ಅಷ್ಟೇ. ಆಮೇಲೆ ರಂಗೋಲಿ ಕೂಡ ಈ ರೀತಿಯಾಗಿ ಸಿಂಪಲ್ಲಾಗಿಯೇ ಹಾಕಿದೆ. ಯಾಕಂತಂದರೆ ಇವಾಗ ಮಳೆಗಾಲ ಅಲ್ವಾ, ಸೊ ಮಳೆ ಬಂದು ಸುಮ್ಮನೆ ಇದಾಗುತ್ತೆ, ಏನಕ್ಕೆ ದೊಡ್ಡ ದೊಡ್ಡದು ಹಾಕೋದು ಅಂತ. ಮೋರೋವರ್ ಅಲ್ಲಿ ಪ್ಲೇಸೂ ಇಲ್ಲ ಅಲ್ವಾ, ನಮ್ಮ ಮನೆ ಹತ್ರ ಜಾಸ್ತಿ ಪ್ಲೇಸೂ ಇಲ್ಲ. ಸೊ ಹಾಗಾಗಿ ಒಂದು ಪುಟ್ಟ ರಂಗೋಲಿನೇ ಹಾಕಿದ್ದೆ. ಆ್ಯಂಡ್ ಈ ಕಡೆ ಎಲ್ಲನೂ ಅದು ಬೆಲ್ಲ ಎಲ್ಲನೂ ಸ್ವಲ್ಪ ಇದಾಯಿತು. ಸರಿ ಸೋದಿಸ್ಕೊಳ್ಳೋಣ, ಸೋದಿಸ್ಬಿಟ್ಟು ಹಾಕಿದ್ರೆ ಅದರಲ್ಲಿರೋ ಕಸ ಏನಾದರೂ ಇದ್ದರೆ ಇದಾಗುತ್ತೆ, ಫಿಲ್ಟ್ರ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಶೋಧಿಸಿ ಇಕ್ಕೊತಾ ಇದ್ದೀನಿ. ಬೇರೆಯವರೆಲ್ಲ ಹೇಗೆ ಮಾಡ್ತಾರೋ ನನಗೆ ಗೊತ್ತಿಲ್ಲ, ಬಟ್ ನಾನು ಮಾಡೋದು ಮಾತ್ರ ಇದೇ ಮೆಥಡಲ್ಲಿ, ಯಾವಾಗಲೂ ಇದೇ ಮೆಥಡಲ್ಲೇ ಮಾಡ್ತೀನಿ ನಾನು. ಬೇರೆಯವರೆಲ್ಲನೂ ಇನ್ನೂ ಬೇರೆ ಬೇರೆ ಥರ ಮಾಡ್ಬೋದು, ಅದು ನನಗೆ ಗೊತ್ತಿಲ್ಲ. ನಾನು ಮಾಡೋದು ಮಾತ್ರ ಇದೇ ರೀತಿ. ಮತ್ತು ಅದರ ಬೆಲ್ಲದ ಸಿರಪ್ ಹಾಕ್ಕೊಂಡು ಹಾಗೆಯೇ ಹಾಲು ಕೂಡ ನಾವು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ಮಿಕ್ಸ್ ಆದಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸು ಕೂಡ ಹಾಕ್ಕೊಂಡು, ನಾವು ತುಪ್ಪದಲ್ಲಿ ಮೊದಲೇ ಹುರಿದಿಟ್ಕೊಂಡಿದ್ವಲ್ಲ, ಸೊ ಸೈಡ್ಗೆ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಇದು ಮುಗೀತು. ಮತ್ತು ಏನು ಇದನ್ನು ನಾನು ಸ್ಟವ್ ಮೇಲೆ ಏನಿಟ್ಟು ಬೇಯಿಸೋದಾಗಲಿ ಕಾಯಿಸೋದಾಗಲಿ ಆ ಥರ ಏನೂ ಮಾಡಿಲ್ಲ. ಯಾಕಂತಂದರೆ ನಾವು ಆಲ್ರೆಡಿ ಎಲ್ಲನೂ ಬೇಯಿಸಿರೋದೇ ಅಲ್ವಾ, ಸೊ ಹಾಗಾಗಿ ಮತ್ತೆ ಏನು ಬೇಯಿಸೋ ಅವಶ್ಯಕತೆ ಇಲ್ಲ ಅಂತ ಹೇಳಿಬಿಟ್ಟು ಸೊ ಈ ರೀತಿ ಇಟ್ಟಿದ್ದೀನಿ. ಮತ್ತು ಇನ್ನು ಕಡುಬು ಕೂಡ ಪ್ರಿಪೇರ್ ಮಾಡ್ಕೋಬೇಕಲ್ವ ಗೌರಿ ಗಣೇಶ ಹಬ್ಬಕ್ಕೆ. ತುಂಬ ಮೇಯ್ನ್ ಇಂಪಾರ್ಟೆಂಟ್ ಅಂತಂದರೆ ಕಡುಬುನೇ. ಸೊ ನೈವೇದ್ಯಕ್ಕೋಸ್ಕರ ನಾನು ಮಾರ್ನಿಂಗೇ ಎದ್ದಿದ ತಕ್ಷಣ ಫಸ್ಟ್ ಸ್ನಾನ ಮಾಡಿಕೊಂಡು ಮನೆಗಳೆಲ್ಲ ಕ್ಲೀನ್ ಮಾಡಿಕೊಂಡು ಆನಂತರ ನೈವೇದ್ಯ ಪ್ರಿಪೇರ್ ಮಾಡಿಕೊಂಡು ನಂತರ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಇನ್ನು ಕಿಚನ್ಗೆ ಬಂದೆ. ಕಿಚನ್ಗೆ ಬಂದು ಇನ್ನು ನೈವೇದ್ಯಕ್ಕೋಸ್ಕರ ಅಕ್ಕಿ ಹಿಟ್ಟು ಸ್ವಲ್ಪ ನೀರಿಟ್ಬಿಟ್ಟು ಅದು ಚೆನ್ನಾಗಿ ಕುದಿಯೋವಾಗ ಅಕ್ಕಿ ಹಿಟ್ಟು ಹಾಕ್ಕೋಬೇಕಾಗತ್ತೆ. ಸೊ ಅಕ್ಕಿ ಹಿಟ್ಟು ಏನು ಗಂಟೇನು ಕಟ್ಟೋದಿಲ್ಲ, ಮುದ್ದೆ ಕೋಲು ತಗೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ನೀವು ಉಂಡೆ ಮಾಡ್ಕೋಬೇಕು. ಕೆಲವರೆಲ್ಲ ನಾನು ಯೂಟ್ಯೂಬಲ್ಲೆಲ್ಲ ನೋಡಿದ್ದು, ಮತ್ತು ಇದನ್ನೆಲ್ಲ ಮಾಡಾದಮೇಲೆ ಸ್ಟೀಮ್ ಮಾಡ್ತಾರೆ. ಬಟ್ ನಮ್ಮ ಸೈಡು ಸ್ಟೀಮ್ ಎಲ್ಲ ಮಾಡಲ್ಲ. ನಾನು ಯಾವ ರೀತಿ ಮಾಡ್ತಾಯಿದ್ದೀನಲ್ಲ ಸೇಮ್ ಅದೇ ಪ್ರೊಸೆಸ್ಸಲ್ಲೇ ಮಾಡ್ತಾರೆ. ಮತ್ತು ಅದಾದಮೇಲೆ ಸ್ಟೀಮ್ ಎಲ್ಲ ಮಾಡಲ್ಲ, ಯಾಕಂತಂದರೆ ನಾವು ಮೊದಲಿಗೇ ಚೆನ್ನಾಗಿ ಮುದ್ದೆ ಬೇಯಿಸ್ದಂಗೆ ಬೇಯಿಸ್ಕೊಂಡಿರ್ತೀವಿ ಅಕ್ಕಿ ಹಿಟ್ಟನ್ನ. ಸೊ ಹಾಗಾಗಿ ಸ್ಟೀಮ್ ಮಾಡೋಕ್ಕೋಗಲ್ಲ. ಇನ್ನು ಪಾನಕ ಮಾಡ್ಕೊತೀವಿ. ಇದಕ್ಕೆ ಪಾನಕ ಕೂಡ ಸ್ವಲ್ಪ ಇದು ಬೆಲ್ಲ ಇರುತ್ತಲ್ಲ, ಸೊ ಅದನ್ನು ಕರಗಿಸ್ಕೊಂಡು ನಾವೀಗ ಹೂರ್ಣ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಆ ಹೂರ್ಣನ ಮತ್ತು ಹಸಿ ಕೊಬ್ಬರಿನ ಹಾಕಿಬಿಟ್ಟು ಪಾನಕ ರೆಡಿ ಮಾಡ್ಕೊತೀವಿ. ನಾನು ಯೂಟ್ಯೂಬಲ್ಲೆಲ್ಲ ನೋಡಿದ್ದೆಲ್ಲನೂ ಸ್ಟೀಮು ಮಾಡ್ತಾಯಿದ್ರು, ಬಟ್ ನನಗೆ ಆವಾಗ ಕನ್ಫ್ಯೂಸ್ ಆಯಿತು, ನಮ್ಮ ಕಡೆ ಆ ಥರ ಸ್ಟೀಮ್ ಏನು ಮಾಡಲ್ಲಲ್ಲ ಅಂತ ಹೇಳಿ. ನಾವು ಮೊದಲೇ ಮತ್ತೆ ಗೊತ್ತಾಯಿತು, ನಾವು ಮೊದಲೇ ಈ ಥರ ಬೇಯಿಸ್ಕೊಂಡಿರ್ತೀವಿ. ಅವರೆಲ್ಲ ಜಸ್ಟು ಸುಮ್ಮನೆ ಹಂಗೆ ಬೇಯಿಸ್ಕೊಂಡು ಮತ್ತೆ ಸ್ಟೀಮ್ ಕೊಡ್ತಾರೇನೋ ನನಗೆ ಗೊತ್ತಿಲ್ಲ, ನಾನು ಆ ಥರ ಅಂತೂ ಟ್ರೈ ಮಾಡಿಲ್ಲ. ಸೊ ನಮ್ಮದು ಸಂಪ್ರದಾಯದಲ್ಲಿ ಮೊದಲಿಂದ ನಮ್ಮಮ್ಮ ಅವರೆಲ್ಲ ಏನು ಯಾವ ರೀತಿ ಮಾಡ್ಕೊಂಡು ಬರ್ತಾಯಿದ್ದಾರೆ, ಸೊ ಅದೇ ಮೆಥಡಲ್ಲಿ ನಾನು ಟ್ರೈ ಮಾಡಿದ್ದು. ಸೊ ಈ ರೀತಿಯಾಗಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಆದಮೇಲೆ ನಾವು ಅದನ್ನು ಪ್ಲೇಟ್ ಮುಚ್ಚಿ ಬೇಯೋಕ್ಕೆ ಬಿಡಬೇಕು. ಸೊ ಅದೆಲ್ಲ ಚೆನ್ನಾಗಿ ಬೆಂದು ಆದಮೇಲೆ ಅದನ್ನು ನಾವು ಆರಕ್ಕಂತೂ ಬಿಡಬಾರ್ದು. ಸೊ ನಾನು ಹೂರಣ ರೆಡಿ ಮಾಡಿಟ್ಕೊಂಡಿದ್ದೆ ಅಲ್ಲ, ಮತ್ತು ಕಾಯಿ ತುರಿನೂ ರೆಡಿ ಮಾಡ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಈಗ ಮೂರನ್ನು ಮಿಕ್ಸ್ ಮಾಡಿಕೊಂಡು ಮಾಡ್ಕೋಬೇಕು. ಕಾಯಿ ತುರಿನೂ ನಾನು ಹಸಿದು ಹಾಕ್ಕೊಳ್ತಾ ಇಲ್ಲ, ಒಣಗಿರೋದೇ ನಾನು ತುರಿದಾದರೂ ಹಾಕ್ಕೋಬೋದು, ಇಲ್ಲ ಮಿಕ್ಸಿಗಾದರೂ ಹಾಕ್ಕೋಬೋದು. ನಾನು ಮಿಕ್ಸಿಗೆ ಹಾಕಲಿಲ್ಲ, ನಾನು ತುರಿಲಿಲ್ಲ, ಮಿಕ್ಸಿಗೆ ಹಾಕ್ಕೊಂಡೆ. ಯಾಕಂತಂದರೆ ಅದು ಡ್ರೈ ಅಲ್ವಾ, ಸೊ ಸ್ವಲ್ಪ ಗಟ್ಟಿ ಇರುತ್ತೆ ಅಂತ ಹೇಳಿಬಿಟ್ಟು ನಾನು ಮಿಕ್ಸಿಗೆ ಹಾಕ್ಕೊಂಡು ಈಗ ಇದನ್ನು ಮೂರನ್ನು ಮಿಕ್ಸ್ ಮಾಡಿಕೊಂಡು ಸೈಡ್ಗೆ ಇಟ್ಕೊಳ್ಳೋಣ. ಸೊ ಅಷ್ಟರಲ್ಲಿ ನಮ್ಮದು ಅಕ್ಕಿ ಹಿಟ್ಟು ಏನಿದೆ ಮುದ್ದೆ ಮಾಡ್ಕೊಳ್ತಾ ಇದ್ದೀವಲ್ಲ, ಅದು ಕೂಡ ಬೆಂದಿರತ್ತೆ. ಸೊ ಅದು ಬೆಂದಾದಮೇಲೆ ಸೈಡ್ಗೆ ಇಳಿಸ್ಕೊಂಡು ನಾವು ಅದನ್ನು ಯಾವುದೇ ಕಾರಣಕ್ಕೂ ಒಣಗಕ್ಕೆ ಬಿಡಬಾರ್ದು. ಒಂದು ಪ್ಲೇಟ್ ಆದರೂ ಮುಚ್ಚಿಡಬೇಕು, ಇಲ್ಲ ಒಂದು ಕಾಟನ್ ಬಟ್ಟೆ ಆದ್ರೂ ಮುಚ್ಚಿಡಬೇಕು. ಫಸ್ಟ್ಗೆ ಇದನ್ನು ಒಂದು ಇದ್ರ ಮೇಲೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಂಡಿದ್ದಾದಮೇಲೆ ಅದನ್ನು ಕ್ಲೋಸ್ ಮಾಡಿ ಇಡಬೇಕಾಗತ್ತೆ. ಈ ರೀತಿಯಾಗಿ ಒಬ್ಬರು ಮಾಡೋ ನಂಬಿಕೆ ದ್ರೋಹದಿಂದ, ಒಬ್ಬರು ಮಾಡೋ ತಪ್ಪಿಂದನೂ ನಾವು ಎಲ್ಲರನ್ನೂ ನಂಬಬೇಕಂದ್ರೆ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾನೆ ಇರ್ತೀವಿ. ಸೊ ಈಗ ನನಗಾಗಿರೋದು ಎಕ್ಸ್ಪೀರಿಯೆನ್ಸು ನಾನು ಹೇಳ್ತಾ ಇದ್ದೀನಿ. ಈಗ ಒಬ್ಬರು ನನಗೆ ಮೋಸ ಮಾಡಿದ್ದಾರೆ, ನಂಬಿಕೆ ದ್ರೋಹ ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ. ಸೊ ನಾವು ಮತ್ತೆ ಯಾರನ್ನ ನಂಬಬೇಕು ಅಂತಲೂ ನಮ್ಗೆ ಅನ್ಸೋದೇ ಇಲ್ಲ, ಮನಸ್ಸಿಗೇನೆ ಬರಲ್ಲ ಬೇರೆಯವ್ರನ್ನ ನಂಬಬೇಕು ಅಂತ ಹೇಳಿಬಿಟ್ಟು. ಯಾಕಂತಂದರೆ ಇವರು ಅದೇ ರೀತಿ ಮಾಡ್ತಾರೇನೋ ಅನ್ನೋ ಒಂದು ನೆಗೆಟಿವ್ ಥಾಟೇ ಇರುತ್ತೆ ಹೊರತು ನಮಗೆ ಪಾಸಿಟಿವ್ ಥಾಟ್ ಅನ್ನೋದು ಬರೋದೇ ಇಲ್ಲ. ಸೊ ಹಾಗಾಗಿ ನನ್ನ ಎಕ್ಸ್ಪೀರಿಯೆನ್ಸು ನಾನು ಹೇಳ್ತಾ ಇದ್ದೀನಿ. ಸೊ ಯಾರಿಗೂ ಅಷ್ಟೇ ನೀವು ನಂಬಿಕೆ ದ್ರೋಹ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಅವ್ರು ನಿಮ್ಮನ್ನು ಎಷ್ಟು ನಂಬ್ತಾರೋ ಅಷ್ಟು ನೀವು ಅವ್ರಿಗೆ ಒಳ್ಳೇದು ಬಯಸಬೇಕೇ ಹೊರತು ಅಷ್ಟು ಕೆಟ್ಟದ್ದು ಮಾತ್ರ ಬಯಸೋಕ್ಕೆ ಹೋಗಬಾರ್ದು.
ಇನ್ನು ಈ ಕಡೆ ನಾನು ಮುದ್ದೆ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಸೊ ಅದನ್ನು ಒಣಗಕ್ಕೆಂತೂ ಬಿಡಬಾರ್ದು. ಆಮೇಲೆ ಕೈಗೆ ತುಪ್ಪ ಇಲ್ಲ ಅಂತಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಕೈನ ತೇವ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಂಡು ಇದನ್ನು ಮುದ್ದೆ ಮಾಡಿಕೊಂಡು ಚಿಕ್ಕ ಚಿಕ್ಕ ಮುದ್ದೆಗಳ ಥರ ಮಾಡಿಕೊಂಡು ಸೊ ಈ ರೀತಿ ಮಾಡ್ಕೋಬೇಕಾಗತ್ತೆ. ನಾವೆಲ್ಲನೂ ಇದೇ ರೀತಿ ಮಾಡ್ತೀವಿ. ಈಗ ಮೋಲ್ಡು ಕೂಡ ಬಂದಿದೆ ಅಲ್ಲ, ಸೊ ಅದನ್ನು ಕೂಡ ಯೂಸ್ ಮಾಡಿಕೊಂಡು ನೀವು ನಿಮಗೆ ಯಾವ ಶೇಪಲ್ಲಿ ಬೇಕೋ, ಯಾವ ಥರ ಡಿಸೈನ್ ಬೇಕೋ ಆ ರೀತಿಯಾಗಿ ಮಾಡ್ಕೋಬೋದು. ಬಟ್ ನಾವು ಈ ಥರನೇ ಮಾಡೋದು. ಮೋಲ್ಡ್ ಎಲ್ಲನೂ ನಾನು ತಗೊಂಡೇ ಇಲ್ಲ, ನನ್ನ ಮನೆಯಲ್ಲಿ ಎಲ್ಲನೂ ಇಲ್ಲ. ಯಾಕಂದರೆ ನಾನು ಪರ್ಚೇಸೇ ಮಾಡಿಲ್ಲ. ಇದು ಯಾವಾಗಲೋ ಒಂದೊಂದು ಸರಿ ಮಾಡ್ಕೊತೀವಲ್ಲ, ಸುಮ್ಮನೆ ಈ ಥರನೇ ಮಾಡ್ಕೋಬೋದಲ್ವ ಅಂತ ಹೇಳಿ ನಾನು ತಗೊಂಡಿಲ್ಲ. ಸೊ ಇದನ್ನು ಬೇಕಾದರೆ ನೀವು ಒಂದು ಬಟರ್ ಪೇಪರು ಇಲ್ಲ ಅಂತಂದರೆ ಎಣ್ಣೆ ಪೇಪರ್ ಬಂದಿರುತ್ತಲ್ವ, ಎಣ್ಣೆ ಪಾಕೆಟು ಅದು, ಇಲ್ಲ ಅಂತಂದರೆ ಸ್ಯಾರಿ ಬಂದಿರುತ್ತಲ್ವ, ಸೊ ಸ್ಯಾರಿ ಒಳಗಡೆ ಪೇಪರ್ ಇರುತ್ತಲ್ಲ, ಅದರಲ್ಲಿ ಕೂಡ ಹಾಕ್ಕೊಂಡು ಒಂದು ಸ್ವಲ್ಪ ತಟ್ಟಿಬಿಟ್ಟು ಆನಂತರ ಈ ಥರ ಶೇಪ್ ಮಾಡ್ಕೋಬೋದು. ಬಟ್ ನಾನು ಅದು ಯಾವುದು ಯೂಸ್ ಮಾಡ್ತಾಯಿಲ್ಲ, ಯಾಕಂತಂದರೆ ನನಗೆ ಹಿಂಗೆ ಕಂಫರ್ಟು, ಅದಕ್ಕೇ ನಾನು ಇದೇ ಥರನೇ ಮಾಡ್ಕೋತಾ ಇದ್ದೀನಿ. ಫಸ್ಟಿಗೆ ಆ ರೀತಿಯಾಗಿ ಚಪಾತಿ ಥರ ಸ್ವಲ್ಪ ಅಗಲ ಮಾಡಿಕೊಂಡು ಅದರಲ್ಲಿ ಹೂರಣ ಇಟ್ಬಿಟ್ಟು ಈ ರೀತಿಯಾಗಿ ಕ್ಲೋಸ್ ಮಾಡಿಕೊಂಡು ಆಮೇಲೆ ನೋಡಿ ಸೈಡಲ್ಲೆಲ್ಲ ಈ ರೀತಿಯಾಗಿ ಪ್ರೆಸ್ ಮಾಡ್ಕೋಬೇಕು. ಇದು ಆರೋದ್ರೆ ಅಂತೂ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಬಿಸಿ ಬಿಸಿ ಇರೋವಾಗಲೇ ನೀವು ಈ ರೀತಿಯಾಗಿ ಮಾಡ್ಕೋಬೇಕು. ಸೊ ತುಂಬ ಈಸಿನೇ. ನಾನು ಜಾಸ್ತಿ ಎಲ್ಲ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಸೊ ಇದೆಲ್ಲನೂ ನಮ್ಮಮ್ಮ ಅವ್ರು ಯಾವಾಗಲೂ ಮಾಡಿದ್ರೆ ನಾನು ಸುಮ್ಮನೆ ಹೋಗಿ ಈ ಥರ ಮಾಡಿಕೊಡ್ತಿದ್ದೆ ಅಷ್ಟೇ. ಇವಾಗ ಮದುವೆ ಎಲ್ಲ ಆಗಿರೋದ್ರಿಂದ ಎಲ್ಲನೂ ನಾವೇ ಮಾಡ್ಕೋಬೇಕಾಗತ್ತೆ, ಯಾರ ಮೇಲೇನೂ ಡಿಪೆಂಡ್ ಆಗೋಕ್ಕಾಗಲ್ಲ. ಇನ್ನೊಂದು, ನಾವು ಎಷ್ಟು ದಿನ ಅಂತ ಡಿಪೆಂಡ್ ಆಗ್ತೀವಿ ಅಲ್ವಾ, ಸೊ ಸ್ವಲ್ಪ ದಿನ ಡಿಪೆಂಡ್ ಆಗ್ಬೋದು, ಆಮೇಲೆ ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು. ಇನ್ ಕೇಸ್ ನಮಗೆ ಬರಲಿಲ್ಲ ಅಂದರೂ ಕೂಡ ನಾವೇ ಕಲ್ತ್ಕೊಂಡು ಮಾಡ್ಕೋಬೇಕಾಗತ್ತೆ. ಸೊ ನೋಡಿ, ಒಂದು ಆಯಿತು. ಒಂದು ಇನ್ನು ದೇವ್ರಿಗಂತ ಸಪ್ರೇಟಾಗಿ ಫಸ್ಟ್ ಮಾಡಿರೋದು ದೇವ್ರಿಗಂತ ಹೇಳಿ ತೆಗೆದಿಟ್ಬಿಡ್ತಾ ಇದ್ದೀನಿ. ಇದನ್ನು ಅಷ್ಟೇ. ಇನ್ನು ಎರಡನೇದು ಕೂಡ ಅದೇ ರೀತಿ ಸೇಮ್ ಪ್ರೊಸೀಜರಲ್ಲೇ ಸೇಮ್ ಪ್ರೊಸೆಸ್ಸಲ್ಲಿನೇ ನಾನು ಮಾಡ್ಕೋತಾ ಇದ್ದೀನಿ. ಸೊ ನಿಮಗೇನಾದರೂ ಮೋಲ್ಡ್ ಬೇಕು, ಈ ರೀತಿಯಾಗಿ ನಿಮಗೆ ಮಾಡೋಕ್ಕೆ ಬರಲಿಲ್ಲ ಅಂತಂದರೆ
ನೀವು ಮೋಲ್ಡ್ ಕೂಡ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ಸೊ ಇದು ಗಾಯ್ಸ್ ಇವತ್ತಿನ ವಿಡಿಯೋ. ಇವಾಗ ಈ ರೀತಿ ಮಾಡಿಕೊಂಡು ಎಲ್ಲ ಸೈಡ್ಗೆ ಇಟ್ಕೊಂಡು ಈಗ ನಾನು ಪೂಜೆ ಮಾಡೋಕ್ಕೂ ಎಲ್ಲ ಪ್ರಿಪೇರ್ ಮಾಡ್ಕೋಬೇಕು. ಸೊ ಹಾಗಾಗಿ ವಿಡಿಯೋ ತುಂಬ ಲೆಂತ್ ಆಗಿಬಿಡತ್ತೆ ಅಂತ ಹೇಳಿ ನಾನು ತುಂಬ ಶಾರ್ಟಾಗಿರಲಿ ಅಂತ ಈ ರೀತಿಯಾಗಿ ಶಾರ್ಟಾಗಿ ಮಾಡಿ ನಿಮಗೆ ಒಂದೆರಡು ಎರಡು ತೋರಿಸ್ತಿದ್ದೀನಿ ಅಷ್ಟೇ. ಸೊ ಫೈನಲಾಗಿ ನಾನು ಏನೇನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ನಾನು ಫೈನಲಾಗಿ ತೋರಿಸ್ತೀನಿ. ಸೊ ಇವತ್ತಿನ ಬ್ಲಾಗ್ ಇಷ್ಟು ಹಬ್ಬದ ದಿವಸದ್ದು. ಸೊ ಹೋಪ್ ಈ ವಿಡಿಯೋ ನಿಮಗೆ ಎಲ್ಲರಿಗೂ ತುಂಬ ಇಷ್ಟ ಅಂತ ಅಂದ್ಕೊಳ್ತಾ ಇದ್ದೀನಿ. ಆ್ಯಂಡ್ ನಾನು ಹೇಳಿರೋ ಕೆಲವೊಂದು ನಂಬಿಕೆ ಬಗ್ಗೆ ಹೇಳಿದ್ದೀನಲ್ಲ, ಅದು ಕೆಲವೊಂದು ನಿಮಗೆ ಯೂಸ್ ಆಗುತ್ತೆ ಅಂತ ಕೂಡ ಅಂದ್ಕೊಳ್ತಾ ಇದ್ದೀನಿ. ಯಾಕಂದರೆ ನೀವು ಕೂಡ ಕೇರ್ಫುಲ್ಲಾಗಿರ್ಬೋದಲ್ವ. ಸೊ ಹಾಗಾಗಿ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಮತ್ತೆ ಬೇರೆ ವಿಡಿಯೋದೊಂದಿಗೆ ಮತ್ತೆ ನಾವು ಭೇಟಿ ಆಗೋಣ. ಅಲ್ಲಿವರೆಗೂ ಎಲ್ಲರಿಗೂ thank you. And please subscribe ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Okay, thank you.